ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಅಜಿತ್ ಹೇಳ್ತಾನೆ, ಭೂಮಿ ನಿಜ ಹೇಳು, ನೀನು ಸ್ಟೋರ್ ರೂಮ್ಗೆ ಯಾಕೆ ಹೋಗಿರೋದು, ನಿನಗೆ ಅಲ್ಲಿಗೆ ಹೋಗುವಂತೆ ಮಾಡಿರೋದು ಯಾರು, ಹಾಗೆ ನೀನು ಒಬ್ಬಳೇ ಹೋಗಿದ್ಯಾ ಅಥವಾ ನಿನ್ನ ಜೊತೆ ಯಾರಾದರೂ ಬಂದಿದ್ದಾರಾ ಅಂತ ಹೇಳಿ ದೇವಿಯ ನಿನ್ನ ನೋಡಿಕೊಂಡು ಹೇಳ್ತಾನೆ. ಆವಾಗ ಭೂಮಿ ಅಂದ್ಕೊಳ್ತಾಳೆ, ನಾನಿವಾಗ ಏನಾದರೂ ಅಶ್ವಿನಿ ಹೆಸರನ್ನು ಹೇಳಿದರೆ ಸುಮ್ಮನೆ ಶ್ರವಣ್ ಸರ್ ನಮ್ಮ ಮೇಲೆ ಬೇಜಾರು ಮಾಡ್ಕೊಳ್ತಾರೆ, ಹಾಗಾಗಿ ಅಶ್ವಿನಿನ ನಾನೇ ಆಮೇಲೆ ವಿಚಾರಿಸ್ಕೊಳ್ತೀನಿ, ಇವಾಗ ನಾನು ಯಾವುದೇ ಕಾರಣಕ್ಕೂ ನಿಜ ಹೇಳಬಾರ್ದು ಅಂತ. ಇಲ್ಲ ಸಾಹೇಬ್ರೆ, ನಾನು ಸ್ಟೋರ್ ರೂಮ್ ಕಡೆಗೆ ಒಬ್ಬಳೇ ಹೋಗಿರೋದು, ಯಾರು ನನಗೆ ಅಲ್ಲಿಗೆ ಹೋಗುವಂತೆ ಮಾಡಿರಲಿಲ್ಲ, ಅಲ್ಲಿ ಏನಿದೆ ಅಂತ ಹೇಳಿ ನನಗೆ ನೋಡಬೇಕು ಅಂತ ಅನಿಸ್ತು, ಹಾಗಾಗಿ ನೋಡಿದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಭೂಮಿ ನಿಜ ಹೇಳು, ನೀನೊಬ್ಬಳೇ ಅಲ್ಲಿಗೆ ಹೋಗಿರ್ಲಿಕ್ಕೆ ಸಾಧ್ಯನೇ ಇಲ್ಲ, ಸುಮ್ಮ ಸುಮ್ಮನೆ ನೀನು ಹಾಗೆಲ್ಲ ಹೋಗೋಳಲ್ಲ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು, ಹಾಗಾಗಿ ಯಾರು ನಿನಗೆ ಅಲ್ಲಿಗೆ ಹೋಗುವಂತೆ ಮಾಡಿರೋದು ಅದನ್ನು ನಿಜ ಹೇಳು ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಸುಮ್ಮನಿರು ಅಜಿತ್, ನೀನು ಪ್ರತಿ ಸಲ ಯಾರಾದರೂ ಏನೋ ಮಾಡಿದ್ರೆ ಮಾತ್ರ ಪ್ರಾಬ್ಲಮ್ ಆಗುದಾ, ತುಂಬ ಜನ ಶಾಪ ಹಾಕಿದ್ರೆ ಈ ರೀತಿಯಾಗಿಯೂ ಸಮಸ್ಯೆ ಆಗುತ್ತೆ, ಅದೇ ಆಗಿರ್ಬೋದು ಇವಳಿಗೆ ಅಂತ ಹೇಳಿದಾಗ ಅಜಿತು ಅಜ್ಜಿ ಅಂತ ಹೇಳಿ ಹೇಳಬೇಕು ಅನ್ನೋಷ್ಟರಲ್ಲಿ ಶ್ರವಣ್ ಮಾ ಅಂತ ಕರೆದು, ಯಾವ ಸಮಯದಲ್ಲಿ ಏನು ಮಾತಾಡಬೇಕು ಅಂತ ಹೇಳಿ ನಿಮಗೆ ಗೊತ್ತಾಗೋದಿಲ್ಲ ಅಲ್ವಾ, ಅವಳು ಸಮಸ್ಯೆಯಲ್ಲಿದ್ದಾಳೆ, ನೀನು ಇವಾಗ ಈ ರೀತಿ ಮಾತಾಡ್ತಿದ್ಯಲ್ಲ ಅಮ್ಮ ಸರಿನಾ, ಸಮಯ ಸಂದರ್ಭ ನೋಡಿಕೊಂಡು ಯಾವ ರೀತಿಯಾಗಿ ಮಾತಾಡಬೇಕು ಅನ್ನೋ ಅರಿವು ನಮಗಿರಬೇಕು ಅಲ್ವಾ ಅಮ್ಮ, ಆ ಹುಡುಗಿ ಅಷ್ಟೊಂದು ಕಷ್ಟಪಡ್ತಿದ್ದಾಳೆ, ಆದರೆ ಇವಾಗಲೂ ನೀನು ಅವಳಿಗೆ ಬೈತಿದ್ಯಲ್ಲ ಅಂತ ಶ್ರವಣ್ ಹೇಳಿದಾಗ ಭೂಮಿಗೆ ತುಂಬಾನೇ ಖುಷಿಯಾಗುತ್ತೆ. ನಂತರ ಅಜಿತ್ ಅಂದ್ಕೊಳ್ತಾನೆ, ನಾನಾಗೆ ಭೂಮಿನ ಕೇಳಿದರೆ ಭೂಮಿ ನಿಜ ಹೇಳುವುದಿಲ್ಲ, ಇಲ್ಲಿ ಯಾರನ್ನೋ ಬಚಾವ್ ಮಾಡೋದಕ್ಕೋಸ್ಕರ ಅವಳು ಈ ರೀತಿಯಾಗಿ ಸುಳ್ಳು ಹೇಳ್ತಿದ್ದಾಳೆ, ಹಾಗಾಗಿ ಸತ್ಯ ಏನು ಅಂತ ಹೇಳಿ ನಾನೇ ತಿಳ್ಕೊಳ್ಬೇಕು ಅಂತ ಹೊರಗಡೆ ಬರ್ತಾನೆ. ಅಜಿತ್ ಹೊರಗಡೆ ಬಂದ ತಕ್ಷಣ ದೇವಿಯ ನಿನ್ನ ಕೂಡ ಅಜಿತ್ ಜೊತೆ ಬರ್ತಾಳೆ. ಆವಾಗ ಅಜಿತ್ ದೇವಿಯ ನಿನ್ನ ಕೇಳ್ತಾಳೆ, ಹೇಳಿ ಅತ್ತೆ ಏನೇನಾಯಿತು ಅನ್ನೋದನ್ನು ನನಗೆ ಕ್ಲಿಯರ್ ಆಗಿ ಹೇಳಿ ಅಂತ ಹೇಳಿದಾಗ ದೇವಿಯನ್ನು ಹೇಳ್ತಾಳೆ, ಅಜಿತ್ ಈಗಲೂ ನಿನಗೆ ನನ್ನ ಮೇಲೆ ಅನುಮಾನನ, ನಾನು ಸತ್ಯ ಹೇಳ್ತಿದ್ದೀನಿ ಕಣು, ನಾನು ನನ್ನ ಮಗಳ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ಭೂಮಿ ಸ್ಟೋರ್ ರೂಮ್ ಒಳಗಡೆ ಸಿಕ್ಕೊಂಡಿರೋದಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲ, ಸತ್ಯವಾಗ್ಲೂ ನಾನು ಹೇಳ್ತಾ ಇದ್ದೀನಿ, ನನ್ನ ನಂಬು. ನಾನು ರೂಮ್ನಲ್ಲಿ ಅಂಜು ಜೊತೆ ಮಾತಾಡ್ತಾ ಇರಬೇಕಾದ್ರೆ ನಮ್ಮ ರೂಮ್ ಕಡೆಗೆ ಯಾರೋ ಟಾರ್ಚ್ ಬೆಳಕು ಮಾಡಿದ ಹಾಗೆ ಆಯಿತು, ಹಾಗಾಗಿ ನಾನು ನೋಡ್ಕೊಂಡು ಹೋಗ್ಲಿಕ್ಕೆ ಬಂದೆ ಅಂತ ಹೇಳಿ ನಡೆದಿರುವ ಎಲ್ಲ ವಿಷಯನು ದೇವಿಯನಿ ಹೇಳ್ತಾಳೆ. ಆವಾಗ ಅಜಿತ್ ಹೇಳ್ತಾನೆ, ಮೇಲ್ನೋಟಕ್ಕೆ ನಿಮ್ಮದು ಇದರಲ್ಲಿ ತಪ್ಪಿಲ್ಲ ಅಂತ ಕಂಡ್ರು ಸಹಿತ ನಾನು ನಿಮ್ಮನ್ನು ನಂಬ್ತಾ ಇದ್ದೀನಿ ಅಂತ ಮಾತ್ರ ಅಂದ್ಕೊಳ್ಬೇಡಿ, ಹಾಗಾದರೆ ಇದರಲ್ಲಿ ಇನ್ನೂ ಯಾರು ಶಾಮೀಲಾಗಿದ್ದಾರೆ ಅಂತ ಆಯಿತು, ಹಾಗಾದರೆ ಯಾರಿರ್ಬೋದು ಅಂತ ಹೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಕೆಳಗಡೆ ಅರ್ಧ ಸೇದಿರುವ ಸಿಗರೇಟನ್ನು ನೋಡಿ, ಸಿಗರೇಟ್ ಸಹಿತ ಸೇದಿದ್ರಲ್ಲ, ಅದು ಈಗ ತಾನೇ ಇದು ಸೇದಿರುವ ಸಿಗರೇಟು, ಯಾರಾಗಿರ್ಬೋದು, ನಮ್ಮನೆಯಲ್ಲಿ ಸಿಗರೇಟ್ ಸೇದುವವರು ಯಾರೂ ಇಲ್ವಲ್ಲ ಅಂತ ಹೇಳಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಶ್ವಿನಿ ಅಂತ ಹೇಳಿ ಅಶ್ವಿನಿದೇ ಕೆಲಸ ಆಗಿರ್ಬೋದು, ಅಶ್ವಿನಿಗೆ ಬ್ಯಾಡ್ ಹ್ಯಾಬಿಟ್ಸ್ ಇರ್ಬೋದು ಅಂತ ಹೇಳಿದಾಗ ದೇವಿಯನಿಗೆ ತುಂಬಾ ಶಾಕ್ ಆಗುತ್ತೆ. ನಾನೇನಾದರೂ ಇವಾಗ ಅಶ್ವಿನಿ ಹೆಸರು ಹೊರಗಡೆ ಬರುವಂತ ಬರುವುದಕ್ಕೆ ಬಿಟ್ಟರೆ ಇದರಿಂದ ನನಗೆ ಸಮಸ್ಯೆ ಆಗುವುದು, ಹಾಗಾಗಿ ನಾನು ಇದರಲ್ಲಿ ಅಶ್ವಿನಿ ಸಿಕ್ಕಾಕಿಕೊಳ್ಳದೆ ಇರುವಾಗೆ ನೋಡ್ಕೊಳ್ಬೇಕು. ಆದರೆ ಅಶ್ವಿನಿನ ಮಾತ್ರ ನಾನು ಸುಮ್ಮನೆ ಬಿಡುವುದಿಲ್ಲ, ಇದು ಖಂಡಿತವಾಗ್ಲೂ ಅವಳದ್ದೇ ಕೆಲಸ ಅಂತ ಅಂದುಕೊಂಡು ಅಶ್ವಿನಿ ಮೇಲೆ ದೇವಯಾನಿ ತುಂಬಾನೇ ಕೋಪ ಮಾಡ್ಕೊಳ್ತಾಳೆ. ನಂತರ ಅಜಿತ್ ಅಶ್ವಿನಿ ಅಂತ ಹೇಳಿದಾಗ ಇದನ್ನೆಲ್ಲ ಮರೆಯಲ್ಲಿ ಕೇಳಿಸ್ಕೊಳ್ತಾ ಇರುವ ಅಶ್ವಿನಿಗೆ ತುಂಬಾನೇ ಶಾಕ್ ಆಗುತ್ತೆ. ನಂತರ ಅಜಿತ್ ಸ್ಟೋರ್ ರೂಮ್ ಒಳಗಡೆ ಹೋಗಿ ಹೇಗಾದ್ರೂ ಮಾಡಿ ನಾನು ಸಾಕ್ಷಿನ ಕಲೆಕ್ಟ್ ಮಾಡಲೇಬೇಕು, ಹೇಗೂ ಇವಾಗ ಅಶ್ವಿನಿ ಮೇಲೆ ಒಂದು ಕ್ಲೂ ಸಿಕ್ಕಿದೆ ನನಗೆ, ಹಾಗಾಗಿ ನಿಜವಾಗ್ಲೂ ಪ್ರೂಫ್ ಬೇಕಲ್ಲ, ಇಲ್ಲ ಅಂತ ಹೇಳಿದ್ರೆ ಮಾವ ನಂಬುವುದಿಲ್ಲ, ಹಾಗಾಗಿ ನಾನು ಸಾಕ್ಷಿನ ಹುಡುಕ್ಲೇಬೇಕು ಅಂತ ಹೇಳಿ ಸ್ಟೋರ್ ರೂಮ್ ಒಳಗಡೆ ಬಂದು ಮಣ್ಣನ್ನು ಸ್ಯಾಂಪಲ್ಗೆ ತಗೊಳ್ತಾನೆ. ನಂತರ ಅಲ್ಲಿ ಹೊಡೆದಿರುವ ಪಾಯ್ಸನ್ ಸ್ಪ್ರೇ ಯಾವುದು ಅಂತ ಹೇಳಿ ತಿಳ್ಕೊಳ್ಳೋದಕ್ಕೆ ಕವರ್ಗೆ ಗಾಳಿಯಲ್ಲಿ ಪಾಯ್ಸನ್ ಅನ್ನ ಹಿಡಿದಿಟ್ಕೊಂಡು ಸ್ಯಾಂಪಲ್ಗೆ ಅಂತ ತಗೊಂಡು ಬರ್ತಾನೆ. ಈ ಕಡೆ ಅಶ್ವಿನಿನ ದೇವಯಾನಿ ಎಳ್ಕೊಂಡು ರೂಮ್ ಒಳಗಡೆ ಹೋಗಿ, ಯಾಕೆ ಈ ರೀತಿ ಮಾಡಿದೆ, ಭೂಮಿನ ಕೊಲ್ಲುವುದಕ್ಕೆ ಪ್ರಯತ್ನ ಪಟ್ಟಿರುವುದಲ್ಲದೆ ಆ ಕೇಸ್ನಲ್ಲಿ ನನ್ನನ್ನು ಫಿಟ್ ಮಾಡಿ ನನ್ನನ್ನು ಜೈಲಿಗೆ ಹಾಕಬೇಕು ಅಂತ ಹೇಳಿ ಸಾಕ ಸಿಕ್ಕಾಪಟ್ಟೆ ನಾಜೂಕಾಗಿ ಪ್ಲ್ಯಾನ್ ಮಾಡಿದೀಯಾ ಅಲ್ವಾ ಅಂತ ಹೇಳಿದಾಗ ಅಶ್ವಿನಿಗೆ ತುಂಬಾನೇ ಶಾಕ್ ಆಗಿ ನಾನು ಹೇಳ್ತಾಳೆ, ಏನು ಹೇಳ್ತಿದ್ದಾರೆ ಮೇಡಮ್, ನಾನೇಕೆ ಭೂಮಿನ ಕೊಲೆ ಮಾಡಲಿಕ್ಕೆ ಹೋಗಲಿ, ನನಗೆ ಆ ಭೂಮಿ ಮೇಲೆ ನಿಜವಾಗ್ಲೂ ಕೋಪ ಬಂದಿದೆ ನಿಜ, ಆದರೆ ಅವಳನ್ನ ಕೊಲೆ ಮಾಡೋದಿದ್ರೆ ಅದಕ್ಕೆ ನಿನ್ನ ನಿಮ್ಮ ಒಪ್ಪಿಗೆಯನ್ನು ತಗೊಳ್ತಿದ್ದೆ ಅಲ್ವಾ, ನಿಮ್ಮ ಸಾಥು ಬೇಕಲ್ವ ನಮಗೆ, ನನಗೆ ನಿಮ್ಮ ಸಹಾಯ ಇದ್ದರೆ ಮಾತ್ರ ನಾನು ಆ ಪ್ಲ್ಯಾನನ್ನು ಕರೆಕ್ಟಾಗಿ ಮಾಡ್ಬೋದು, ಇಲ್ಲ ಅಂತ ಹೇಳಿದರೆ ಅದು ಫೇಲ್ ಆಗುತ್ತೆ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು ಮೇಡಮ್, ಹಾಗಾಗಿ ನಾನು ಭೂಮಿಗೆ ಯಾವ ಕೊಲೆ ಪ್ರಯತ್ನನೂ ಮಾಡಿಲ್ಲ, ಇದರಲ್ಲಿ ನಂದೇನು ತಪ್ಪಿಲ್ಲ, ಸತ್ಯವಾಗ್ಲೂ ನನ್ನನ್ನು ನಂಬಿ ಅಂತ ಹೇಳಿದಾಗ ದೇವಿ ಏನು ಹೇಳ್ತಾಳೆ, ಏಯ್ ನಿನಗಿಂತ ಚೆನ್ನಾಗಿ ಇದರಲ್ಲಿ ಪಳಗಿದವಳು ಕಣೆ ನಾನು, ನನ್ನ ಹತ್ರ ನೀನು ಸುಳ್ಳು ಹೇಳಿದರೆ ನಾನು ನಂಬ್ತೀನಿ ಅಂತ ಹೇಳಿ ನೀನು ಹೇಗೆ ಅಂದ್ಕೊಂಡೆ, ಇದು ಇದರಲ್ಲಿ ನಿಂದೇ ಕೈವಾಡ ಇರುವುದು ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು ಕಣೆ, ನನ್ನನ್ನು ಜೈಲಿಗೆ ಹಾಕಲಿಕ್ಕೆ ಪ್ರಯತ್ನ ಪಟ್ಟಿದ್ದೀಯಲ್ವ ನೀನು ಅಂತ ಹೇಳಿದಾಗ ಅಶ್ವಿನಿ ಹೇಳ್ತಾಳೆ, ಇಲ್ಲ ಮೇಡಮ್, ನಿಮ್ಮನ್ನು ನಾನು ಜೈಲಿಗೆ ಹಾಕಲಿ ನಾನೇನು ಮಾಡಲಿ, ನೀವು ಜೈಲಿಗೆ ಹೋದರೆ ಇಲ್ಲಿ ನಾನು ನನಗೇನು ಕೆಲಸ ಇದೆ ಅಷ್ಟು ನನಗೆ ಗೊತ್ತಾಗೋದಿಲ್ವಾ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಅಯ್ಯೋ ದಡ್ಡಿ, ನನ್ನನ್ನು ನೀನು ದಡ್ಡಿ ಅಂತ ಅಂದ್ಕೊಂಡು ನೀನು ನೀನೇ ದಡ್ಡಿ ಆಗ್ತಿದ್ದೀಯಲ್ಲ, ನಾನು ಜೈಲಿಗೆ ಹೋದರೆ ನೀನು ಇದೇ ಮನೆಯಲ್ಲಿ ಪರ್ಮನೆಂಟಾಗಿ ಮನಸ್ವಿನಿಯಾಗಿ ಇರಬಹುದು ಅಂತ ಅಂದ್ಕೊಂಡಿದ್ದೀಯಲ್ವಾ, ಅಜ್ ಅಜಿತ್ನ ಮದುವೆಯಾಗಿ ಇಲ್ಲೇ ಇದ್ದು ಈ ಆಳ್ವಿ ಸಾಮ್ರಾಜ್ಯನ ಆಳ್ವಿಕೆ ಮಾಡ್ಬೋದು ಅಂತ ಅಂದ್ಕೊಂಡಿದ್ದೀಯಲ್ವಾ, ಆದರೆ ಖಂಡಿತವಾಗಿಯೂ ಅದ ಅದಾಗಲಿಕ್ಕೆ ನಾನು ನಿನಗೆ ಬಿಡುವುದಿಲ್ಲ ಅಂತ ಹೇಳಿ ಅಶ್ವಿನಿ ಕತ್ತನ್ನು ದೇವಿಯನ್ನು ಹಿಡ್ಕೊಂಡು ಇವತ್ತು ನಾನು ನಿನ್ನನ್ನು ಸುಮ್ಮನೆ ಬಿಡುವುದಿಲ್ಲ, ಒಂದು ಗತಿ ಕಾಣಿಸಿ ಕಾಣಿಸ್ತೀನಿ ಅಂತ ಹೇಳಿ ಕುತ್ತಿಗೆನ ಹಿಡಿಸ್ತಾಳೆ. ಆವಾಗ ಅಲ್ಲಿಗೆ ಅಪೇಕ್ಷೆ ಬರ್ತಾ ಇರೋದನ್ನು ನೋಡಿದ ದೇವಯಾನಿ ಸುಮ್ಮನೆ ನಾರ್ಮಲ್ ಆಗಿರೋ ಥರ ಮಾತಾಡ್ತಾ ಇರ್ತಾಳೆ. ನಂತರ ಅಪೇಕ್ಷೆ ಬಂದು, ಅತ್ತೆ ಏನಾಯಿತು, ಯಾಕೆ ಇಲ್ಲಿಬ್ಬರು ಇದ್ದೀರಾ ಅಂತ ಕೇಳಿದಾಗ, ಯಾಕಿಲ್ಲ, ಆ ಭೂಮಿಗೆ ಈ ರೀತಿ ಆಗಿರೋದ್ರಲ್ಲಿ ಅಶ್ವಿನಿ ಮನಸ್ವಿನಿದು ಏನಾದರೂ ಸಹ ಕೈವಾಡ ಇದೆಯಾ ಅಂತ ಹೇಳಿ ಕೇಳ್ತಾ ಇದ್ದೆ ಅಷ್ಟೇ ಅಂತ ಹೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಇಲ್ಲ ಅತ್ತೆ, ಮನಸ್ವಿನಿ ನನ್ನ ಜೊತೆನೇ ಇದ್ಲು, ನನ್ನ ರೂಮಲ್ಲೇ ಇದ್ದಾಳೆ, ಅವಳು ಹೇಗೆ ಆ ರೀತಿ ಮಾಡಲಿಕ್ಕೆ ಹೋಗ್ತಾಳೆ, ಸಾಧ್ಯನೇ ಇಲ್ಲ ಅತ್ತೆ, ಅದು ಮನಸ್ವಿನಿ ಎಷ್ಟು ಒಳ್ಳೆಯವಳು ಅತ್ತೆ, ಅವಳು ಈ ರೀತಿ ಎಲ್ಲ ಮಾಡ್ತಾಳೆ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ನಿಜ ಹೇಳ್ತಿದ್ದೀಯ ಅಪೇಕ್ಷೆ ನೀನು, ಇವಳು ನಿನ್ನ ಜೊತೆನೇ ನಿಮ್ಮ ರೂಮಲ್ಲೇ ಇದ್ದದ್ದು ನಿಜನಾ ಅಂತ ಕೇಳಿದಾಗ ಅಪೇಕ್ಷೆ ಹೇಳ್ತಾಳೆ, ಹೌದು ಅತ್ತೆ, ನಾನೇಕೆ ಸುಳ್ಳು ಹೇಳಿ, ಅದು ಅಲ್ಲದೆ ಒಂದು ವೇಳೆ ಅಶ್ವಿನಿನ ಭೂಮಿನ ಸ್ಟೋರ್ ರೂಮ್ ಒಳಗಡೆ ಕರ್ಕೊಂಡು ಹೋಗಿದ್ದು ನಿಜ ಆಗಿದ್ರೆ ಆ ಭೂಮಿ ಸುಮ್ಮನೆ ಇರ್ತಿದ್ಲ, ಭೂಮಿ ಸಿಕ್ಕಿದ್ದೆ ಚಾನ್ಸ್ ಅಂತ ಹೇಳಿ ಅಶ್ವಿನಿ ಹೆಸರು ಹೇಳ್ತಾ ಇರಲಿಲ್ವಾ ಅಂತ ಹೇಳಿದಾಗ ದೇವಯಾನಿ ಹೇಳ್ತಾಳೆ, ಹೌದಲ್ವಾ, ಇದು ನನಗೆ ಹೊಳಿಲೂ ಇಲ್ಲ, ಇದು ಪಾಯಿಂಟ್ ಇದ್ರೆ ಇದು ಒಂದು ಪಾಯಿಂಟ್ ಇದೆ ಅಂತ ಹೇಳಿದಾಗ, ಸರಿ ಹಾಗಾದರೆ ನೀವಿನ್ನೂ ಹೊರಡಿ, ನಾನು ಯೋಚನೆ ಮಾಡ್ತೀನಿ ಅಂತ ಹೇಳಿ ದೇವಯಾನಿ ಅಪೇಕ್ಷೆ ಮತ್ತು ಅಂಜುನ ಕಳಿಸಿಕೊಡ್ತಾಳೆ. ನಂತರ ದೇವಯಾನಿ ಅಶ್ವಿನಿ ಈ ಕೆಲಸ ಮಾಡಿಲ್ಲ ಅಂತ ಹೇಳಿದ್ರೆ ಬೇರೆ ಯಾರು ಮಾಡಿರ್ಬೋದು ಅಂತ ಯೋಚಿಸ್ತಾ ನಿಂತ್ಕೊಂಡಿರ್ತಾಳೆ. ಈ ಕಡೆ ಭೂಮಿ ಅಶ್ವಿನಿ ಹತ್ರ ಬಂದು, ಹೇಳು ಅಶ್ವಿನಿ, ಯಾಕೆ ಈ ರೀತಿ ಮಾಡಿದೆ ಅಂತ ಕೇಳಿದಾಗ ಅಶ್ವಿನಿ ಹೇಳ್ತಾಳೆ, ನಾನೇನು ಮಾಡಿದೆ ಭೂಮಿ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ನೀನು ಏನು ಮಾಡಿಲ್ಲ ಅಂತ ಹೇಳಿ ಕೇಳು, ಅದನ್ನು ಬೇಕಿದ್ರೂ ಹೇಳ್ಬೋದು, ಆದರೆ ಏನು ಮಾಡಿದ್ದೆ ಅಂತ ಮಾತ್ರ ಕೇಳಬೇಡ. ನಿನ್ನೆ ಸ್ಟೋರ್ ರೂಮ್ ಕಡೆ ನಾನು ಒಳಗಡೆ ಹೋಗುವಂತೆ ಮಾಡಿ ಆಮೇಲೆ ಲಾಕ್ ಮಾಡಿರೋದು ನೀನೇ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು ಕಣೆ, ಆದರೆ ನಾನು ಯಾರೆದ್ರಿಗೂ ಹೇಳಿಲ್ಲ ಅಷ್ಟೇ. ಇವಾಗ ನಿನ್ನನ್ನೇ ನಾನೇ ವಿಚಾರಿಸ್ಕೊಳ್ಳೋಕ್ಕೆ ಸಾಕು ಅಂತ ಹೇಳಿ ನಿನ್ನನ್ನು ವಿಚಾರಿಸ್ಕೊಳ್ಳೋದಕ್ಕೆ ಬಂದಿದ್ದೆ ಕಣೆ. ಇನ್ಮೇಲೆ ಏನಾದರೂ ಈ ಭೂಮಿ ತಂಟೆಗೆ ಬಂದರೆ ನಿನ್ನ ಕತೆ ಅಷ್ಟೇ ಮುಗೀತು ಅಂತ ತಿಳ್ಕೊ ಅಂತ ಹೇಳಿ ಭೂಮಿ ಅಶ್ವಿನಿಗೆ ಹೆದರಿಸ್ತಾ ಇರಬೇಕಾದ್ರೆ ಅಶ್ವಿನಿಗೆ ತುಂಬಾ ಭಯ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.